Hi friends, welcome to my channel. Karimani ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಾಹಿತ್ಯ ಕರ್ಣ ಇಬ್ಬರು ಹೊರಗಡೆ ಹೋಗ್ತಾ ಇರ್ತಾರೆ. ಮನೆಯವರು ಎಷ್ಟು ಬೇಡ ಅಂದರೂ ಕೇಳದೆ ಸಾಹಿತ್ಯನ ಕರ್ಣ ಹೊರಗಡೆ ಹೋಗಿ ಬರ್ತೀವಿ ಅಂತ ಹೇಳಿ ಹೊರಡಬೇಕಾದ್ರೆ ಕಾರು ರಿಪೇರಿ ಆಗುತ್ತೆ. ಕರ್ಣ ಇಳಿದು, ಇರು ಸಾಹಿತ್ಯ, ನಾನು ಏನಾಗಿದೆ ನೋಡ್ತೀನಿ ಅಂತ ಹೇಳಿ ಇಳಿದು, ಇಲ್ಲೇ ಯಾರನ್ನಾರು ಕರ್ಕೊಂಬರ್ತೀನಿ, ಒಂದು ಸ್ವಲ್ಪ ಹೊತ್ತು ನಿಂತಿರು, ಹಿಂಗೆ ಹೋಗಿ ಹಂಗೆ ಬರ್ತೀನಿ ಅಂದಾಗ ಸರಿ ಕರ್ಣ ಬೇಗ ಬಾ ಅಂತ ಹೇಳಿ ಸಾಹಿತ್ಯ ನಿಂತಿರ್ತಾಳೆ. ಅಷ್ಟೊತ್ತಿಗೆ ಬ್ಲ್ಯಾಕ್ ರೋಸು ಅವರು ಬಂದು ಸಾಹಿತ್ಯನ ಕಿಡ್ನಾಪ್ ಮಾಡಿಕೊಂಡು ಹೊರಟೋಗ್ತಾರೆ. ಈ ಕಡೆ ಕರ್ಣನಿಗೆ ವಿಚಾರ ಗೊತ್ತಾಗಿ ಎಲ್ಲ ಕಡೆ ಹುಡ್ಕೊಂಡು ಮನೆಗೆ ಫೋನ್ ಮಾಡಿದಾಗ ಈ ಕಡೆ ವೆಂಕಿ ಅವರು, ನಾನು ಮುಂಚೆನೇ ಹೇಳಿದೆ ಈ ಕರ್ಣ ಸಾಹಿತ್ಯ ಇಬ್ಬರನ್ನ ಒಟ್ಟಿಗೆ ಕಳ್ಸೋದು ಬೇಡ ಅಂತ, ಆದರೆ ನೀವು ಯಾರೂ ಮಾತೇ ಕೇಳಲಿಲ್ಲ ನೋಡಿ, ಈಗ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾನೋ ಯಾವನೋ, ಇದರಿಂದ ನಮ್ಮ ಹುಡುಗಿ ಜೀವನ ಹಾಳಾಗತ್ತೆ ಅಂತ ಹೇಳಿ ಬೈತಾ ಇರಬೇಕಾದ್ರೆ ಅರುಂಧತಿಯವರು, ಈಗ ಸುಮ್ಮನೆ ಇರ್ತೀರಾ, ಫಸ್ಟು ಸಾಹಿತ್ಯ ಹೆಂಗಿದ್ದಾಳೆ ಏನು ಎತ್ತ ಅದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಏನು ನೀವು ನೀವೇ ಜಗಳ ಆಡ್ತಾ ಇದ್ದೀರಲ್ಲ ಅಂತ ಹೇಳಿ ಈ ಕಡೆ ಕೂಗಾಡ್ತಾ ಇರ್ತಾಳೆ. ಕರ್ಣ ಸಹಿತ ಭಾರತ ನಡಿ ಹೋಗೋಣ, ಅವ್ರು ಎಲ್ಲೇ ಇದ್ದರೂ ಬಿಡೋದು ಬೇಡ, ಸಾಹಿತ್ಯನಿಗೆ ಸ್ವಲ್ಪ ಏನಾದರೂ ತೊಂದರೆ ಆದರೂ ನಾನಂತೂ ಒಂದು ಜೀವ ಸಹಿತ ಬಿಡೋಲ್ಲ ಅಂತ ಹೇಳಿ ಟೆನ್ಷನ್ನಿಂದ ಹುಡ್ಕಾಡೋದಕ್ಕೆ ಶುರು ಮಾಡ್ತಾನೆ. ಈ ಕಡೆ ಸಾಹಿತ್ಯನ ಕರ್ಕೊಂಡು ಬಂದಮೇಲೆ ಅವಳಿಗೆ ಪ್ರಜ್ಞೆ ತಪ್ಪೋಗಿರುತ್ತೆ. ಎಚ್ಚರ ಆದಾಗ ಎಲ್ಲಿದ್ದೀನಿ ಅಂತ ಹೇಳಿ ನೋಡಿದಾಗ ಗೊತ್ತಾಗತ್ತೆ ಅವಳಿಗೆ ಕಿಡ್ನಾಪ್ ಆಗಿರೋದು. ಏ ಯಾರು ನೀನು, ನನ್ನನ್ನು ಯಾಕೋ ಕಿಡ್ನಾಪ್ ಮಾಡಿದ್ಯಾ, ನಾನೇನೋ ನಿಂಗೆ ಅನ್ಯಾಯ ಮಾಡಿದ್ದೀನಿ, ಯಾಕೋ ನನಗೆ ಮುಂಚೆಯಿಂದ ತೊಂದರೆ ಕೊಡ್ತಾ ಇದೆಯಾ ಅಂತ ಹೇಳಿದಾಗ ಅವನು ಹೇಳ್ತಾನೆ, ನನಗೆ ನಿನ್ನ ಮೇಲೆ ಯಾವುದೇ ರೀತಿ ದ್ವೇಷ ಇಲ್ಲ ಅಂತ ಅಂದಾಗ, ನನ್ನ ಮೇಲೆ ದ್ವೇಷ ಇಲ್ಲ ತಾನೇ, ಮತ್ತು ನನ್ನ ಯಾಕೆ ಕಿಡ್ನ್ಯಾಪ್ ಕಿಡ್ನಾಪ್ ಮಾಡಿದೆ, ಏನು ನೀನು, ನನ್ನಿಂದ ಏನೋ ಆಗಿದೆ ನಿನಗೆ ಅಂದರೆ, ನಿನ್ನಿಂದ ನನಗೇನೂ ಆಗಿಲ್ಲ, ನಿನ್ನ ಗಂಡನಿಂದ ಅಷ್ಟೇ ನನಗೆ ನಿನ್ನ ಗಂಡನ ಮೇಲೆ ದ್ವೇಷ ಇರೋದು ಅಂತ ಹೇಳಿದ್ದಕ್ಕೆ ಸಾಹಿತ್ಯ ಹೇಳ್ತಾಳೆ, ನಿನಗೆ ನನ್ನ ಗಂಡನ ಮೇಲೆ ದ್ವೇಷ ಇದ್ದರೆ ಅವರು ನಿನಗೂ ಪರಿಚಯ ಇರಲೇಬೇಕು, ನೋಡು ಏನಾಗಿದೆ ಹೇಳು ಅಂತ ಹೇಳಿದ್ದಕ್ಕೆ ಕೊನೆಗೆ ಅವನು ಎಲ್ಲ ಸತ್ಯ ಹೇಳ್ತಾನೆ ಸಾಹಿತ್ಯದ ಮುಂದೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.